ಹನುಮಂತು ಬಗ್ಗೆ ಮಾತಾಡಲೇಬೇಕು. ನಿಮ್ಮ ಅವರ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಅಳಿಯ ಮಾವ ಅನ್ನೋ ಥರ ಒಂದು ರೀತಿಯಾಗಿ ಬಾಂಡಿಂಗ್ ಇರುತ್ತೆ. ಸೊ ಅವ್ರ ವ್ಯಕ್ತಿತ್ವದ ಬಗ್ಗೆ, ನಿಮ್ಮ ಅವರ ಬಾಂಡಿಂಗ್ ಬಗ್ಗೆ ಅಷ್ಟು ಚೆನ್ನಾಗಿದ್ರಿ, ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದ್ರಿ ಇಬ್ಬರೂ ಕೂಡ. ಸೊ ಒಂದೆರಡು ಮಾತು ಹನುಮಂತು ಬಗ್ಗೆ.
ಮೇಡಮ್, ಹನುಮಂತು ನನ್ನನ್ನು ಮನೆ ಒಳಗಡೆ ಬಂದಾಗ ನಾನೇ ಫಸ್ಟ್ ಅವನ್ನ ಕರ್ಕೊಂಡು ಒಳಗಡೆ welcome ಮಾಡಿಕೊಂಡೆ, ಮನೆಯೆಲ್ಲ ತೋರಿಸ್ದೆ. ಕೊನೆ ಕೊನೆಗೆ ಹೇಗಾಯ್ತು ಅಂದರೆ ಹನುಮಂತ ನನ್ನನ್ನು ನಾಮಿನೇಟ್, ಕಳಪೆ ಸುರೇಶ್ ಮಾವ.
ಹೌದು, ಎಸ್.
ಮತ್ತು ನನಗೆ ಮಾವ ಅಂತ ಒಂದು ಪಟ ಕೊಟ್ಬಿಟ್ಟ. ಮಾವ ಅನ್ನೋ ಪಟ ಕೊಟ್ಟ ಮೇಲೆ ನನಗೇನು ಮಾತಾಡೋಕ್ಕೆ, ಅವನಿಗೆ ವಿರೋಧ ಮಾಡ್ಬೇಕಂತ ಅನ್ನಿಸ್ಲಿಲ್ಲ ನನಗೆ. ಅವನು ತುಂಬ ನೀಟಾಗಿ ಹೇಳೋನು ಹೇಗೆ ಅಂದರೆ, ಮಾವ ನಂದು ಬಂದಾಗ ನಾನು ಹೇಳ್ತೀನಿ, ನಿಂದು ಬಂದಾಗ ನೀನು ಹೇಳು ಅನ್ನೋನು. ಅದು ನನಗೆ ಭಾಳ ಇಷ್ಟ ಆಗ್ಬಿಡ್ತು ಮೇಡಮ್. ಆ ಮನೆಯಲ್ಲಿ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಹನುಮಂತು ಆಟ ಆಡ್ತಾ ಇದ್ದಾನೆ. ಬಂದಾಗಿಂದ ಅವನು ಅದನ್ನೇ ಮಾಡ್ತಾ ಇದ್ದಾನೆ. ಎಲ್ಲೋ ಒಂದು ಕಡೆ ಆ ಒಂದು ಅವನಲ್ಲಿರುವಂಥ ಮುಗ್ಧತೆ ಇರುವಂಥ ಆ್ಯಟಿಟ್ಯೂಡ್ ನನಗೆ ಭಾಳ ಇಷ್ಟ ಆಗ್ಬಿಡ್ತು. ಅದಕ್ಕೆ ಅವನ ಜೊತೆ ಬಾಂಡಿಂಗ್ ತುಂಬ ಚೆನ್ನಾಗಿ ಬೆಳೀತು ನನಗೆ. ಕೊನೆ ಕೊನೆಗೆ ಮಾಡ್ತೀಯ ನಾಮಿನೇಟ ನನ್ನೇ ಮಾಡ್ತೀಯ ಮಾಡಿಬಿಡು ಅಂತ ಹೇಳ್ಬಿಟ್ಟೆ ನಾನು ಅವನಿಗೆ. ಕಳಪೆ ನನಗೆ ಕೊಡ್ತೀಯ ಕೊಟ್ಬಿಡು ಅಂತ ಹೇಳ್ಬಿಟ್ಟೆ ನಾನು. ಬಟ್ ಅವ್ನು ನನಗೆ ಕೊಡ್ತಾನೆ ಅಂತ ನಾನು ಯಾವತ್ತೂ ಅವನಿಗೆ ಆ ಕೆಲಸ ಮಾಡಲಿಲ್ಲ. ಅವ್ನು ತುಂಬ ಚೆನ್ನಾಗಿ ಹೇಳೋನು, ಮಾವ ನಂದು ನಾ ಹೇಳಿನಿ, ನಿಂದು ನೀ ಕೊಡು, ನಿಂದು ನೀ ಹೇಳು ಅನ್ನೋನು. ಬಟ್ ನನಗೆ ಅವ್ನಿಗೆ ಹೇಳೋಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ. ಯಾಕಂದರೆ ಅವ್ನು ನನ್ನಲ್ಲಿ ಒಂದೊಂದು ತಪ್ಪನ್ನ ಕಂಡುಹಿಡಿದು ನನಗೆ ತೋರಿಸ್ತಾ ಇದ್ದ. ನನ್ನ ಜೀವನದಲ್ಲಿ ಬದಲಾವಣೆಗೆ ಇನ್ನೊಂದು ದಾರಿ ಹನುಮಂತು ತಪ್ಪುಗಳನ್ನ ಕಂಡು ಹಿಡಿದು ಕಂಡು ಹಿಡಿದು ತೋರಿಸ್ತಿದ್ದ. ಈ ಥರ ಎಲ್ಲ ಈ ಥರ ಎಲ್ಲ ತಪ್ಪುಗಳನ್ನ ಜನ ಗುರುತಿಸ್ತಾರಲ್ಲ, ಅದೆಲ್ಲ ಅಂದ್ಕೊಂಡೆ ಮೇಡಮ್. ಅವನು ನಾನು ಯಾವತ್ತೂ ಮರೆಯಲ್ಲ, ಅವನು ಯಾವತ್ತೂ ನಾನು ಅಳಿಯನೇ, ನಾನು ಅಳಿಯಾಗೇ ಇರ್ತಾನೆ ಮೇಡಮ್ ಕೊನೆಯವರೆಗೂ.
ಓಕೆ, ಇನ್ನೊಂದು ಮಾತು ಹೇಳಿರ್ತಾರೆ ಸುರೇಶ್ ಅವರು ಬಿಗ್ ಬಾಸ್ ಮನೆ ಒಳಗಡೆ, ಹನುಮಂತುಗೆ ಆಚೆ ಬಂದಮೇಲೆ ನಾನೇ ಮದುವೆ ಮಾಡಿಸ್ತೀನಿ, ಈಗ ಆಲ್ರೆಡಿ ಹುಡುಗಿ ಫಿಕ್ಸ್ ಆಗಿದ್ದಾರೆ, ಸೊ ಆ ಮಾತು ಉಳ್ಸ್ಕೋತೀರಾ ಹೇಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಹನುಮಂತು ಅವರು ಒಪ್ಪಿದಾರಾ?
ಮೇಡಮ್, ಹನುಮಂತು ನಾನು ಅಳಿಯ ಮೇಡಮ್. ನಾನು ಮಾವನಾಗಿ ಅವನಿಗೆ ಎಲ್ಲ ಅಧಿಕಾರ ಇದೆ ಅವನಿಗೆ. ಅವನ ಮದುವೆ ನಾನು ಮಾತು ಕೊಟ್ಟಂಗೆ ನಾನು ಮದುವೆ ನಡೆಸ್ಕೊಡ್ತೀನಿ ನಾನೇ ಮುಂದೆ ನಿಂತು. ಅದರಲ್ಲಿ ಯಾವುದೇ ಥರದ ಮುಜುಗರ ಇಲ್ಲ ನನಗೆ. ನನ್ನ ಅಳಿಯನ ಮದುವೆ ತುಂಬ ಖುಷಿಯಾಗಿ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಆಸೆ ಇದೆ.
ಸೂಪರ್. ಹೇಗೆ ಗ್ರ್ಯಾಂಡಾಗಿ ಅಂದರೆ ಏನು ಪ್ಲಾನಿಂಗ್ಸ್ ಮಾಡ್ಕೊಂಡಿದ್ದೀರಾ?
ಅದೇ ಥರನೇ ಮೇಡಮ್. ಅವನು ಹೊರಗಡೆ ಬಂದಮೇಲೆ ಅವನ ಜೊತೆ ಚರ್ಚೆ ಮಾಡಿ ಹೇಗಿರಬೇಕು ಅಂತ ಅವನ ಆಸೆ ಇದೆ. ಅವನು ಊರಲ್ಲೇ ಮಾಡಬೇಕು, ಅವನ ಮನೆ ಮುಂದೆನೇ ಮದುವೆ ಮಾಡಬೇಕು ಅಂತ ಇದೆ. ಅವನ ಆಸೆ ಪ್ರಕಾರನೇ ಅವನ ಮನೆ ಮುಂದೆನೇ ಎಲ್ಲರನ್ನ ಕರೆಸಿ, ಎಲ್ಲ ಗುರುಹಿರನ್ನ ಕರೆಸಿ, ಏನೇ ಅಡೆತಡೆಗಳು ಬಂದರು ನಾನು ನಿಂತ್ಕೋತೀನಿ ನನ್ನ ಅಳಿಯನಿಗೆ ಮೇಡಮ್.
ಸೂಪರ್. ಯಾವ ಒಂದು ಗುಣ ಇಷ್ಟ ಆಯಿತು? ಮುಗ್ಧತೆ ಇಷ್ಟ ಆಯಿತು ಅಂತ ಹೇಳಿದ್ರಿ. ಒಂದು ವಿಚಾರ ಮರೆಯೋಕ್ಕಾಗೋದೇ ಇಲ್ಲಪ್ಪ ಹನುಮಂತುಲಿ ಅಂತ ಹೇಳ್ಬಿಟ್ಟು. ಎಲ್ಲರೂ ಹನುಮಂತು ಅಂತ ಅಂದ ತಕ್ಷಣ ಇನ್ನೋಸೆನ್ಸ್, ಆ ಬೋಲ್ಡ್ನೆಸ್ ಅಂತ ಹೇಳ್ತಾರೆ, ಏನು ತಿಳಿದೇ ಇರೋ ರೀತಿ ಮಾತನಾಡೋದೇ ಇಷ್ಟ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಬಟ್ ಅವರು ತುಂಬ ಚಾಣಕ್ಯರು ಹನುಮಂತು, because ಗೇಮ್ಸಲ್ಲಿ ಆಡೋದಾಗಿರ್ಬೋದು, ಸಾಂಗ್ಸನ್ನು ಮೂಕಾಭಿನಯದಲ್ಲಿ ನಂಗೆ ಶಾಕ್ ಆಗೋಯ್ತು, ಅವರು ಆ್ಯಕ್ಟ್ ಮಾಡಿ ಹೇಳಿದ್ದು ಯಾರೂ ಕೂಡ ಹೇಳೋಕ್ಕಾಗದೇ ಇರೋದನ್ನ ಹನುಮಂತು ಅವ್ರು ಹೇಳ್ತಾ ಇದ್ರು. ಸೊ ಅವರಲ್ಲಿ ಇದ್ದೇ ಅಪ್ಪ ನಂಗೆ ಇಷ್ಟ ಆಗಿದ್ದು ಅಂತ ಒಂದು ನೋಟಿಫೈ ಮಾಡಿ ಹೇಳೋದಾದ್ರೆ.
ಮೇಡಮ್, ತಪ್ಪು ಕಂಡಿಡಿದಾಗ ಅದನ್ನು ಗುರುತಿಸಿ ಅದನ್ನು ಹೇಳೋದು, ಒಬ್ಬ ವ್ಯಕ್ತಿ ಅದನ್ನು ಮನಸ್ಸಿಗೆ ತಗೊಂಡು ದುಃಖದಲ್ಲಿದ್ದಾಗ ಆ ವ್ಯಕ್ತಿಗೆ ಬಂದು ಸಮಾಧಾನ ಮಾಡೋದು, ಬೇರೆಯವ್ರು ಏನೋ ಆ ವ್ಯಕ್ತಿ ಬಗ್ಗೆ ಕಮೆಂಟ್ ಮಾಡಿದಾಗ ಆ ವ್ಯಕ್ತಿಗೆ ಬಂದು ಸಮಾಧಾನ ಮಾಡೋದಿದೆಯಲ್ಲ, ಆ ಗುಣ ತುಂಬ ಇಷ್ಟ ಆಯಿತು ನನಗೆ ಹನುಮಂತನಲ್ಲಿ. ಮಾವ ಬಿಟ್ಟಾಕು, ಯಾಕೆ ತಲೆ ಕೆಡ್ಸೊಂತೀಯ, ಅವ್ರು ಹೇಳಿದಾರಲ್ಲ, ನೀನು ಬದಲು ಮಾಡ್ಕೊ. ಮೇಡಮ್ ಹೇಗಾಯಿತು ಅಂದರೆ ನನಗೆ ಇಡೀ ಮನೆ ನನಗೆ ಬ್ಲ್ಯಾಕ್ ರೋಸ್ ಕೊಡ್ತಾರೆ, ಅದಕ್ಕೆ ಹಣೆಪಟ್ಟಿಗಳು ಕಟ್ತಾರೆ, ತಗೋತೀನಿ. ಅವತ್ತು ನನಗೆ ಹನುಮಂತ ಹೇಳ್ತಾನೆ, ಮಾವ ನೀನು ಚೇಂಜ್ ಮಾಡು. ಅದೇ ವಾರ ಮೇಡಮ್ ಉತ್ತಮ ಸಿಗುತ್ತೆ. ಇಡೀ ಮನೆಯವರೆಲ್ಲ ಯಾರು ಬ್ಲ್ಯಾಕ್ ರೋಸ್ ಕೊಟ್ಟರೆ ಅವರೆಲ್ಲರೂ ಸೇರಿ ಒಪ್ಕೋತಾರೆ, ಉತ್ತಮ ಕೊಡ್ತಾರೆ. ಅದೇ ವಾರ ಕಿಚ್ಚ ಸರ್ ಚಪ್ಪಾಳೆ ಕೊಡ್ತಾರೆ. ನನಗೆ ಹೇಗಾಗುತ್ತೆ ಅಂದರೆ ಮೇಡಮ್, ಒಬ್ಬ ವ್ಯಕ್ತಿ ಒಂದು ಏನಾರು ಕಮೆಂಟ್ ಪಾಸ್ ಮಾಡ್ತಾರೆ ನಮ್ಮ ಬಗ್ಗೆ, ಒಬ್ಬ ವ್ಯಕ್ತಿ ಏನಾದರೂ ಒಂದು ನಮ್ಮ ಬಗ್ಗೆ ವಿಷಯ ಹೇಳ್ತಾರೆ ಅಂತಂದಾಗ ಅದನ್ನು ನಾವು ಬದಲು ಮಾಡ್ಕೊಂಡಾಗ ಆಗೋ ಖುಷಿ ಇದೆಯಲ್ಲ, ತುಂಬ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ಜೀವನದಲ್ಲಿ. ಇಡೀ ಮನೆಯಲ್ಲಿ ನನಗೆ ಎರಡು ಸಲ ಉತ್ತಮ ಕೊಡ್ತಾರೆ. ಎರಡು ಸಲ ಉತ್ತಮಕ್ಕಿಂತ ಮುಂಚೆ ಯಾವ್ಯಾವ ಪಟ್ಟ ಇದೆ, ಹಣೆ ಪಟ್ಟಿಗಳೆಲ್ಲವನ್ನೂ ನನಗೆ ಕಟ್ತಾರೆ. ಉಸುರುವಳ್ಳಿ, ದುರಹಂಕಾರಿ, ಹೆಚ್ಚು ಮಾತಾಡ್ತಾನೆ, ನಂಬಿಕೆಗೆ ಅರ್ಹನಲ್ಲ ಅಂತ ಹೇಳ್ತಾರೆ, ಬಕೆಟ್ ಅಂತ ಹೇಳ್ತಾರೆ, ಎಲ್ಲವನ್ನೂ ಹೇಳ್ತಾರೆ. ಕೊನೆಗೆ ನನಗೆ ಎಲ್ಲರೂ ಬಂದು ನನಗೆ ಉತ್ತಮ ಕೊಡ್ತಾರೆ. ಅದೆಲ್ಲ ನೋಡಿದಾಗ ತುಂಬ ಖುಷಿಯಾಗುತ್ತೆ, ಏನೋ ಒಂಥರ ಫೀಲ್ ಮೇಡಮ್.
ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈ ಕ್ಷಣನ ನಾನು ಮರೆಯೋಕ್ಕಾಗೋದೇ ಇಲ್ಲ ಅನ್ನುವಂತಹ ಕ್ಷಣ, because ಇವಾಗ ಹೇಳ್ತಾ ಇದ್ರಿ ಎಲ್ಲರೂ ಕೂಡ ಬ್ಲ್ಯಾಕ್ ರೋಸನ್ನು ಕೊಟ್ಬಿಟ್ಟು ಹಣೆಪಟ್ಟಿ ಕಟ್ಬಿಟ್ಟು ಅವರು ಎಲ್ಲರೂ ಕೂಡ ಉತ್ತಮ ಕೊಟ್ಟರು, ಕಿಚ್ಚನ ಚಪ್ಪಾಳೆ ಸಿಕ್ತು ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾದಂತಹ ಒಂದು ಘಟನೆ ನೀವು ಬದಲಾಗೋದಿಕ್ಕೆ ನಡೆದಿರುವಂತಹ ಸನ್ನಿವೇಶ.
ಮೇಡಮ್, ಒಂದು ವಾರ ಸುದೀಪ್ ಸರ್ ಬಂದಾಗ ಹೇಳ್ತಾರೆ, ನಾನು ತುಂಬ ಸಿಂಪಲಾಗಿ ಕೂತಿರ್ತೀನಿ, ಸೂರಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ರಲ್ಲ ನೀವು ಅಂತ ಹೇಳ್ತಾರೆ. ಅದು ನನಗೆ ಭಾಳ ಮೋಟಿವೇಶನ್ ಕೊಡುತ್ತೆ ಮೇಡಮ್. ಅದಕ್ಕೊಂದು ರೀಸನ್ ಹೇಳ್ತಾರೆ, ನೀವು ಜಾಸ್ತಿ ಗೋಲ್ಡ್ ಹಾಕಿದರೆ ನಿಮ್ಮ ಕ ನಮ್ಮ ಕಣ್ಣು ನಿಮ್ಮ ಗೋಲ್ಡ್ ಮೇಲೆ ಹೋಗುತ್ತೆ, ನೀವೇನು ಹಾಕಿದೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ರಲ್ಲ ಅಂತ ಹೇಳ್ತಾರೆ. ಅದು ನನ್ನ I think ಚಪ್ಪಾಳೆ ತೊಗೊಂಡ ದಿವಸ ಆಗುತ್ತೆ ಅದು. ಅದು ನನ್ನ ಜೀವನದಲ್ಲಿ ಮರೆಯೋಕ್ಕಾಗದಿರೋ ಅಂಥ ಘಟನೆ ಮೇಡಮ್.
ಹ್ಮ್ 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 ಅವರಷ್ಟು ಸುಲಭವಾಗಿ ಯಾರನ್ನೂ ಹೊಗಳೋದಿಲ್ಲ, ಅದು ಲಕ್ಷಣವಾಗಿದ್ದೀರಾ ಅನ್ನೋ ಕಮೆಂಟ್ ಮಾಡಿದ್ದಾರೆ.
ಹೋಗಲಲ್ಲ. ಹಾಂ, ಕಮೆಂಟ್ ಮಾಡಿದಾಗ ನಾನು ಅವ್ರು ಹೇಳ್ದಾಗಿಂದ ನಾನು ಹಾಗೆ ಬರ್ತೀನಿ, ಅದೇ ಥರನೇ ಅಷ್ಟು ನಾನು ಇರೋಷ್ಟು ವಾರನೂ ಅದೇ ಥರ ಸಿಂಪಲಾಗಿ ಸಿಮ್ ಹಾಗೆ ಉಳ್ಕೊಳ್ಳೋಣ. ಅವ್ರ ಕಣ್ಣಿಗೆ ಲಕ್ಷಣವಾಗಿ ಕಾಣಿಸ್ತಿದ್ದೀನಿ ಅಂದರೆ ಜನಗಳ ಕಣ್ಣಿಗೂ ನಾನು ಲಕ್ಷಣವಾಗಿ ಕಾಣಿಸ್ತಿರ್ತೀನಲ್ಲ ಅನ್ನೋ ಒಂದು ಭಾವನೆ ನನ್ನಲ್ಲೇ ಬಂದು ನಾನು ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡ್ತೀನಿ ಮೇಡಮ್.
ಖಂಡಿತ. ಇನ್ನು ನೀವು ಹೇಳಿದ್ರಿ ಬಿಗ್ ಬಾಸ್ ಒಂದಷ್ಟು ಹಣ ಕೊಟ್ಬಿಟ್ಟು ಆಚೆ ಕಳಿಸಿದ್ರು, ಒಂದು ಗೌರವಧನ ಅಂತ ಹೇಳ್ಬಿಟ್ಟು ಕೊಟ್ ಹೇಳಿದೆ.
ನನಗೆ ಹಣ ಕೊಟ್ಟು ಆಚೆ ಕಳಿಸಿದ್ದಲ್ಲ, ನನ್ನ ಒಂದು ಬಿಗ್ ಬಾಸ್ಗೆ ನಾನು ಎಷ್ಟು ಮುಖ್ಯವಾಗಿದ್ದೀನಿ, ನನ್ನ ಮ ಗೌರವಧನ ಕೊಟ್ಟಿದ್ದಾರೆ, ಬಿಗ್ ಬಾಸ್ ಮನೆಗೆ ನಾನು ಎಷ್ಟು ದಿನ ನನ್ನ ಕೆಲಸನ ನಾನು ಶ್ರದ್ಧೆಯಿಂದ ನಾನು ಸಲ್ಲಿಸಿದ್ದೀನಿ.
ಹಾ, ಗೌರವಧನ. ಹ್ಮ್
ಅದ್ರ ಜೊತೆಗೆ ನನ್ನ ಬಿಸ್ನೆಸ್ಗೂ ನನ್ನ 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 ಅವಶ್ಯಕತೆ ತುಂಬ ಇತ್ತು. ನಾನು ಅಲ್ಲೂ ನನ್ನ ಶ್ರದ್ಧೆಯಿಂದ ನಾನು ನನ್ನ ಬಿಸ್ನೆಸ್ಸು ನೋಡ್ಕೋಬೇಕಾಗಿತ್ತು. ಕೋ ಇನ್ಸಿಡೆಂಟ್ ಹತ್ರ ಹೇಗಿರುತ್ತೆ ಅಂತಂದರೆ, ನಾನು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗ್ತೀನಿ, ನಾನು ಬಿಗ್ ಬಾಸ್ಗೆ ಒಬ್ಬರು ಕ್ಯಾಪ್ಟನ್ ಅವಶ್ಯಕತೆ ತುಂಬ ಮುಖ್ಯ ಆಗುತ್ತೆ. ಬಿಗ್ ಬಾಸ್ ಮನೆಗೆ ಒಬ್ಬ ಕ್ಯಾಪ್ಟನ್ ಅವಶ್ಯಕತೆ ಹೇಗಿರುತ್ತೋ, ನನ್ನ ಬಿಸ್ನೆಸ್ಗೂ ಒಬ್ಬ ಕ್ಯಾಪ್ಟನ್ ಅವಶ್ಯಕತೆ ತುಂಬ ಬೇಕಾಗತ್ತೆ. ನಾನು ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ನಿಭಾಯಿಸೋದು ಎಷ್ಟು ಮುಖ್ಯನೋ, ನನ್ನ ಬಿಸ್ನೆಸ್ನು ನಾನು ಅಷ್ಟೇ ಮುಖ್ಯವಾಗಿ ನಾನು ನಿಭಾಯಿಸಬೇಕಾಗಿತ್ತು. ಅದಕ್ಕೆ ನಾನು ಹೊರಗಡೆ ಬಂದು ಈ ಕ್ಯಾಪ್ಟನ್ ಆಗಿ ನಾನು ಸಕ್ಸಸ್ ಆಗಿದ್ದೀನಿ ಮೇಡಮ್.
ಏನಿತ್ತು ರೆನ್ಯುಮರೇಷನ್ ಕೇಳ್ಬೋದಾ? <laughs> Because ಯಾರೂ ಹೇಳಲ್ಲ, ಎಲ್ರಿಗೂ ಅದೊಂದು ಕುತೂಹಲ ಇರುತ್ತೆ, ಏನಿತ್ತು ರೆನ್ಯುಮರೇಷನ್ ಅಂತ ಹೇಳ್ಬಿಟ್ಟು.
ಮೇಡಮ್, ಅದನ್ನು ನೀವು ಕೇಳಬಾರ್ದು, ನಾನು ಹೇಳಬಾರ್ದು.
ಹ್ಮ್ <laughs> Okay fine. ಕೊನೆಯದಾಗಿ ಯಶಸ್ಸನ್ನ ಆಲ್ರೆಡಿ ನೀವು ಗಳಿಸಿದ್ದೀರಾ, ಸೊ ಇನ್ನು ಮುಂದಿನ ನಿಮ್ಮ ಹೆಜ್ಜೆಗಳು ಹೇಗಿರುತ್ತೆ ಫೈನಲಿ?
ಮೇಡಮ್, ಮುಂದಿನ ದಿನಗಳಲ್ಲಿ ನನ್ನ ಬಿಸ್ನೆಸ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸಮಾಜಕ್ಕೆ ನನ್ನ ಕಡೆಯಿಂದ ಒಳ್ಳೊಳ್ಳೆ ಕಾರ್ಯಗಳನ್ನ ಪ್ರಾರಂಭ ಮಾಡ್ತಾಯಿದ್ದೀನಿ. ಹೋಟ್ಲ್ ಬಿಸ್ನೆಸ್ಗೂ ಬರ್ತಾಯಿದ್ದೀನಿ. ಸಿನಿಮಾ ಸೀರಿಯಲ್ಗಳ ಅವಕಾಶ ಬರ್ತಾ ಇದೆ. ಆ್ಯಕ್ಟ್ ಮಾಡಿ ಸರ್ ನೀವು ಅಂತ ಜನ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ನೀವು ಮಾಡಬೇಕು ಅಂತ ಬರ್ತಾ ಇದೆ. ಆ ಕ್ಯಾರೆಕ್ಟರ್ ಒಪ್ಪುವಂಥದ್ದಾದರೆ ಜನ ಅದನ್ನು ನೋಡಿ ಇಷ್ಟಪಡ್ತಾರೆ ಅನ್ನಂಗಿದ್ರೆ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಆಸೆ ಇದೆ.
ಸೂಪರ್. ಯಾವ ಥರ ಪಾತ್ರ ಇಷ್ಟ ಸುರೇಶ್ ಅವ್ರಿಗೆ?
ಮೇಡಮ್, ನಾನು ಬಿಗ್ ಬಾಸ್ ಮನೇಲಿ ಹೇಗಿದ್ದೆ, ಎಲ್ಲರೂ ಹೇಗೆ ನನಗೆ ಹಣೆಪಟ್ಟಿ ಕಟ್ಟಿದ್ರೆ, ವಿಲನ್ ಪಾತ್ರ ತುಂಬ ನನಗೆ ಹಣೆಪಟ್ಟಿ ಕಟ್ಬಿಡಿದ್ರು. ಸುರೇಶ್ ವಿಲನ್, ಸುರೇಶ್ ಅಂದರೆ ಒಂಥರ ಶಕುನಿ, ಈ ಥರ ಎಲ್ಲ ಕಟ್ಬಿಟ್ಟಿದ್ರು ನನಗೆ. ನನಗೆ ಆ ಥರದೊಂದು ವಿಲನ್ ಥರ ಕ್ಯಾರೆಕ್ಟರ್ ಕೊಟ್ಟರೆ ತುಂಬ ಚೆನ್ನಾಗಿ ನಿಭಾಯಿಸ್ತೀನಿ ಅಂತ ನನಗೆ ಆಸೆ ಇದೆ. ನೋಡೋಣ ಮೇಡಮ್, ಅದಕ್ಕೆ ತಕ್ಕಂಗೆ ಬರ್ತಾ ಇದ್ದಾವೆ ಅವಕಾಶಗಳು. ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡೋಣ.
ಹ್ಮ್ ಓಕೆ.